ಆಮೇಲೆ ಏನ್ ಬೆಲೆ ಕಟ್ಟಿದಾರೆ ಒಂದಕ್ಕೆ?
ಹಾಂ, ಒಂದಕ್ಕ ಹನ್ನೊಂದು ಸಾವಿರ.
ಹ್ಮ್ ಹಾ, ಹನ್ನೊಂದು ಸಾವಿರ.
ಹನ್ನೊಂದು ಸಾವಿರ.
ವಾತ್ಮರಿನಾ?
ಎಲ್ಲ ಹೆಣ್ಮೇಕೆ.
ಹೆಣ್ಮೆಕ್ಕೆ. ವೀಕ್ಷಕರೇ, ಹನ್ನೊಂದು ಸಾವಿರ ಹೆಣ್ಮೆಕ್ಕೆ ಒಂದಕ್ಕೆ. ಏನ್ ತಂದಿಲ್ಲ ಏನು?
ಹಾ, ನಮಸ್ತೆ ಸರ್.
ಓ ನಮಸ್ಕಾರ ರಮೇರೇ, ಚೆನ್ನಾಗಿದ್ದೀರಾ?
ಹಾ, ಏನ್ ಇವತ್ತು ದಯ ಮಾಡ್ಬಿಟ್ರಲ್ಲ? ಹಾ, ದಯ ಮಾಡ್ಬಿಟ್ರಲ್ಲ ಬುದ್ಧಿ.
ಹ್ಞೂ ಅಮ್ಮ, ಎಲ್ಲ ಹೋಗ್ಬೇಕಾಯ್ತು.
ಹಾ, ಬನ್ನಿ ಸ್ವಾಮಿ.
ಆಮೇಲೆ ಏನ್ ಬೆಲೆ ಕಟ್ಟಿದ್ರಿ ಈ ಸಲ ಇವು?
ಯಾವ ಇವು ಇಪ್ಪತ್ತು ಸಾವಿರ ಕಟ್ಟಿದ್ದೀವಿ, ಹತ್ತತ್ತು ಸಾವಿರ ಒಂದೊಂದು ಜೊತೆ, ಹತ್ತತ್ತು ಸಾವಿರ ಒಂದೊಂದು ಜೊತೆ
ಹಾ, ಇವ ಇಪ್ಪತ್ತು ಸಾವಿರನಾ?
ಇವು.
ಇವು ಇಪ್ಪತ್ತು ಸಾವಿರ ಅಲ್ಲ, ಇಪ್ಪತ್ತು ಸಾವಿರನಾ ಜೊತೆ?
ಹಾ, ಅವು ಹದಿನೈದುವರೆ. ಹಾ, ಜೊತೆ.
ಇವು ಇವು
ನಮಸ್ತೆ ಸರ್. ಇಲ್ಲಿ ಯಾರು ತಲ್ಲ ಒಂದು ಮೇಕೆ ನೋಡ್ಬೇಕಾದ್ರೆ ಯಾವ ಸ್ವಾಮಿ?
ಇವ್ ಇವೆಷ್ಟು ಎರಡು?
ಅವು ಏಳುವರೆ ಅಂಕಲ್, ಏಳುವರೆ.
ಹಾ, ಏಳುವರೆ. ಎಲ್ಲ ಬಂದವರ?
ಎಲ್ಲ ಸ್ಕೀಮ್ ಎಲ್ಲ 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 ಬಂದು ನಮ್ದು ಸ್ಕೀಮ್ ಇದೆ, ಅದು ಡೈಲಿ ಇದ್ರೊಳಗೆ ಟಿವಿಲಿ ಬಂದ್ಬಿಡ್ತದೆ.
ಹಾ, ಅಲ್ಲ, ಅವರೊಂದು ದೊಡ್ಡ ಟೀಮ್ ಇದೆ, ಬರ್ತಾರ. ಇವ್ರು ಇದಾರಲ್ಲ, ರಂಗಸ್ವಾಮಿ ಇದಾರೆ.
ಎಲ್ಲ ಬಂದವ್ರೆ, ಡೈಲಿ ಬಂದ್ಬಿಡ್ತದೆ ಅದು.
ಹ್ಮ್ ಹ್ಮ್ ಬಂದೆ ಬಂದೆ, ಟೀ ಕುಡಿಯೋಣ.
ಹಾ, ಅದು ಡೈಲಿ ಬಂದ್ ಬನ್ನಿ ಕುಡಿಯ.
ಹಾ, ಆಯ್ತಾಯ್ತು. ಏನ್ ಬೆಲೆ ಕಟ್ಟಿರಿ ಈ ಸಲ?
ಹದಿನೆಂಟುವರೆ.
ಹಾ ಹಾ, ಹದಿನೆಂಟುವರೆ ಒಂದಕ್ಕ?
ಹದಿನೆಂಟುವರೆ. ಹದಿನೆಂಟುವರೆ.
ಗುಬ್ಬಿ ಕಾಣ್ಲಿಲ್ಲ, ಬಂದಿದ್ರ?
ಬಂದಿದ್ದ.
ಹಾ ಹಾ, ಸರಿ ಸರಿ ಸರಿ. ಹೋಯ್ತಾ ಗುಬ್ಬಿನಲ್ಲಿ? ಪರವಾಗಿಲ್ವಾ?
ಅಯ್ಯ, ಹೋದ.
ಹ್ಮ್. ಎಲ್ಲರಿಗೂ ನಮಸ್ಕಾರ. ನಾನಿವತ್ತು nelamangala ಕ್ಕೆ ಬಂದಿದ್ದೀನಿ. ಸೊಂಡೆಕೊಪ್ಪ ಕ್ರಾಸ್ ಬಳಿ ಮರಿಮೇಕೆ ಸಂತೆ ನಡೆಯುತ್ತೆ ಪ್ರತಿ ಶುಕ್ರವಾರ ಬೆಳಗಿನ ಜಾವ ಆರಂಭ ಮತ್ತು ಮಧ್ಯಾಹ್ನ ಹನ್ನೊಂದು ಗಂಟೆವರೆಗೂ ಕೂಡ ಇರುತ್ತೆ. ಚಿಕ್ಕ ಸಂತೆ, ಚೊಕ್ಕ ಸಂತೆ, ಗಂಡು ಸಂತೆ nelamangala. ಬೆಂಗಳೂರು ತುಂಬಾ ಹತ್ತಿರವಾಗಿದೆ. ಈ ಕಡೆ ಬಂದಾಗ nelamangala ಕುರಿ ಮೇಕೆ ಸಂತೆ ಭೇಟಿ ಕೊಡಿ.
ಹ್ಮ್ ಏನ್ ಯಜಮಾನ್ರು ಆರಾಮಿದ್ದೀರಾ? ಬೆಳಗ್ಗೆ ಬಂದ್ರ? ಆಯ್ತು. ಅಯ್ಯ, ಮೊಬೈಲ್ ಇರೋದಕ್ಕೆ ನೋಡೋದಕ್ಕೋಸ್ಕರ ಅಲ್ವಾ? ಮೊಬೈಲ್ ಇರೋದೇ ನೋಡಕ್ಕೋಸ್ಕರ, ಮೊಬೈಲ್ ಇರೋದೇ. ಆಮೇಲೆ ಏನ್ ಬೆಲೆ ಕಟ್ಟಿದಿರ ಒಂದಕ್ಕೆ?
ಇವ ಹದಿನೆಂಟುವರೆ ಹೇಳ್ತಾರೆ.
ಹದಿನೆಂಟುವರೆ. ಹೆಣ್ಣು ಮೇಕೆನಾ ಗಂಡು ಮೇಕೆನಾ?
ಎಲ್ಲ ಬರ್ತದೆ.
ವಾತಗಳೇ ನಾವು. ಹದಿನೆಂಟುವರೆ. ಜನ ಬರ್ಬೇಕಲ್ಲ ಯಾ, ಜನ ಬರೋದಕ್ಕೆ ಏನೇನೋ ಕಸರತ್ ಮಾಡ್ತಾರೆ ಅಲ್ವಾ? ಈಗ ಮದುವೆಗೆ ಕರಿಯೋಲೆ ಕೊಟ್ಟ ಜನ ಬರೋದೇ ಇಲ್ವಲ್ಲ ಅಲ್ವಾ? ಈಗ ನೋಡಿ, ಯಾರಿಗೂ ಕರ್ದಿಲ್ಲ, ಜನ ಬಂದವ್ರೆ. ವ್ಯಾಪಾರ ಆಗೋದು ಬಿಡೋದು ಸೆಕೆಂಡರಿ. ಎಲ್ಲಾ ವಾರದಲ್ಲೂ ವ್ಯಾಪಾರ ಆಗಲ್ಲ, ಎಲ್ಲಾ ವ್ಯಾಪಾರದಲ್ಲೂ ನಷ್ಟ ನಷ್ಟ ಆಗಲ್ಲ, ಏನು ಮಾಡಕ್ಕಾಗಲ್ಲ. ಲಾಭ ನಷ್ಟ ಅಣ್ಣ ತಮ್ಮ ಇದ್ದಂಗೆ, ಲಾಭ ನಷ್ಟ ಅಣ್ಣ ತಮ್ಮ ಇದ್ದಂಗೆ, ಸರಿ ಸಮನಾಗಿ ನೋಡ್ಬೇಕಷ್ಟೆ. ಸ್ನೇಹಿತರೆ, ಒಂದು ದೇಸಿ ಸಂತೆ ಇದ್ದಂಗೆ ಇಲ್ಲಿ ಈ ಸುತ್ತಮುತ್ತಲಿನ ಜನ ಬರ್ತಾರೆ, ಹೊರಗಿನ ಜನ ಕೂಡ ಬರ್ತಾರೆ. ನೋಡ್ರೆ ಏನ್ ಬೆಲೆ ಕಟ್ಟಿದ್ದೀರಾ?
ಹಾ, ನೋಡ್ರಿ ಹಂಗಿದ್ರೆ.
ಅಲ್ಲ, ನಾವು ಯೂಟ್ಯೂಬರ್ ಹೇಳಿ, ಯೂಟ್ಯೂಬರ್ ಒಂದಕ್ಕೆಷ್ಟು?
ನಾವೊಂದು ಹತ್ತುವರೆ ಹೇಳ್ತೀವಿ.
ಹತ್ತು ಸಾವಿರ.
ಹತ್ತುವರೆ ಹೇಳ್ತೀವಿ.
ಹತ್ತುವರೆ ಹೇಳ್ತೀವಲ್ವಾ? ಏನ್ ಸಂತೆ ಸ್ವಲ್ಪ ಜೋರಾಗಿ ಜೋರಾಗಿ ಸೇರಿದೆ, ಪರವಾಗಿಲ್ಲ ಅಲ್ವಾ ಹೋದವ್ರಿಗಿಂತ?
ಹಾ, ಹೌದು ಸರ್.
ಹ್ಮ್ ಆರಾಮಿದ್ದೀರಾ? ಗುಬ್ಬಿ ಏನಾರ ಆಯ್ತಾ ಅಲ್ವಾ? ಹ್ಮ್ ಪರವಾಗಿಲ್ಲ, ಹ್ಮ್ ಪರವಾಗಿಲ್ಲ ಅಲ್ವಾ?
ಬಟೋಡಿ ನಡೀದ್ದು.
ಹ್ಮ್ ಗುಬ್ಬಿ ನಡೀತು, ಇದೂ ನಡೀತು, ಅದು ಮಂಗಳವಾರ ನಡೀತು ಅಲ್ವಾ?
ಹ್ಞೂ, ಅದೇ ಬಟೋಡಿ. ಹ್ಞೂ, ಅಲ್ಲಿ ನಾನು ದೊಡ್ಡವೆಲ್ಲ ಕೊಟ್ಟು.
ಹಾ, ಅದೇ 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 ಸುಮಾರು ಜನ ಹೊರಗಿನ ಜನ ಬಂದಿದ್ರು ಹ್ಮ್ ಅಲ್ವಾ?
ಹೌದು, ಜಾತ್ರೆ ಇದ್ದಲ್ವಾ, ಹಂಗಾಗಿ.
ಹಾ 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 ಕರೆಕ್ಟ್ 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 ಕರೆಕ್ಟ್. ಆಮೇಲೆ ಏನ್ ಬೆಲೆ ಕಟ್ಟಿರಿ ಈ ಸಲ?
ಇವೆಲ್ಲ ಹದಿನೈದು, ಹದಿನಾರು, ಇಪ್ಪ ಇಪ್ಪತ್ತೈದು, ಇಪ್ಪತ್ತಾರು, ಅದೊಂದು ಮೂವತ್ತು ಸಾವಿರಕ್ಕೆ ಒಂದು ಐತೆ.
ಹದಿನೈದು ಹದಿನಾರ? ಓ ಸರಿ ಸರಿ, ಹದಿನೈದರಿಂದ ಮೂವತ್ತು ಅನ್ಕೊಳ್ಳೋಣ. ಹಾ,
ಅಯ್ಯೋ, ನಾನು ವಿಡಿಯೋ ಕೇಳಿದ್ರೆ
ಮಗ ಬಂದಿಲ್ಲ, ಕಾಲೇಜ್ ಇರ್ಬೇಕು. ಹ್ಮ್ ಹೋಗ್ಲಿ ಹೋಗ್ಲಿ ಹೋಗ್ಲಿ.
ನಾನು ನಿಮ್ಗೆ ಹೇಳೋದು ಅದೇನ ಇರ್ಲಿ, ಇಲ್ಲ ಒಂದ್ ಮರಿ ಮ್ಯಾಗೆ ಕೊಂಡೋಗ್ತಿ ಬರ್ತಾವ ಒಂದೇ ಒಂದೇ ಅಂದ್ರೆ ಮ್ಯಾಕೆ ಅದು ಒಳ್ಳೇದು, ಇದು ಒಳ್ಳೇದು.
ಏನ್ ಇಲ್ಲೂ ಬಂದ್ಬಿಟ್ಟಿದ್ದೀರಾ?
ಸ್ವಾಮಿ ಬಂದಿದ್ದೀವಿ.
ಹೌದಾ? ಕಾಣ್ ಓ, ಕಾಣ್ತಿರ್ಲಿಲ್ಲ ನೀವು ಅಲ್ವಾ?
ತಿಂಡಿ ಆಯ್ತಾ ದೇವ್ರೆ?
ಏಟ್ ಹೇಳಿದ್ರ ಇದು?
ನೋಡಪ್ಪ, ಯಾವ್ದಪ್ಪ? ಇಪ್ಪತ್ತೆಂಟುವರೆ ಕಡೆ.
ಒಳಗಡೆ ಅಪ್ಪರ ಹೇಳಿ.
ಆಯ್ತಪ್ಪ ದೇವ್ರೆ, ಒಂದಿಲ್ಲಪ್ಪ ದೇವ್ರೆ.
ಇಪ್ಪತ್ತರೊಳಗೆ. ಚೆನ್ನಾಗ್ ಕಲ್ತ್ಕೊಂಡ್ಬಿಟ್ಟಿದ್ದಿ ಕಣ ನೀನು. ನಿಮ್ಮ ಅಪ್ಪಂತ.
ಬೆಲೆ ಏನ್ ಬೆಲೆ ಕಟ್ಟಿದ್ರೆ ಒಂದು ಒಂದಕ್ಕೆ?
ಎಲ್ಲ ಇಪ್ಪತ್ತೆಂಟರಂಗೆ ಹೇಳ್ತಾ ಇದ್ವಿ.
ಇಪ್ಪತ್ತೆಂಟು. ಆಯ್ತು ಆಯ್ತು, ಹೇಳಬೇಕು ನೀವು.
ಹಾಂ, ಅದೇ.
ಹ್ಮ್ ಹ್ಮ್ ಸರಿ, ವಾತಾವರಣ ವೀಕ್ಷಕರೇ, ಇಪ್ಪತ್ತೆಂಟಕ್ಕೊಂದು, ಇಪ್ಪತ್ತೆಂಟು ಸಾವಿರ ಒಂದು.
ಓ, ಏನೇನ ಚೆನ್ನಾಗಿದ್ಯಾ? ಏನ್ ಬೇಕು?